ಒಬ್ಬ ಸಾಮಾನ್ಯ ವ್ಯಕ್ತಿ, ಸಾಮಾನ್ಯ ಬದುಕು. ಆದರೆ ಜನರ ಮೇಲೆ ನಡೆಯುವ ಅನ್ಯಾಯವೇ ಅವನನ್ನು ಜನ ನಾಯಕನ್ ಆಗಿ ರೂಪಿಸುತ್ತದೆ. ಇದು ಒಬ್ಬನ ಕಥೆಯಲ್ಲ, ಜನರ ಕಥೆ. ಜನ ನಾಯಕನ್ ಸಿನಿಮಾ ಕಥೆ ಕನ್ನಡ. ಒಬ್ಬ ಸಾಮಾನ್ಯ ವ್ಯಕ್ತಿ, ಆದರೆ ಜನರ ನೋವೇ ಅವನ ಶಕ್ತಿ. ಈ ಕಥೆ ಆರಂಭವಾಗುವುದು ಒಂದು ಸಾಮಾನ್ಯ ಊರಿನಲ್ಲಿ. ಆ ಊರಿನ ಜನ ವರ್ಷಗಳಿಂದ ಅನ್ಯಾಯ, ಭ್ರಷ್ಟಾಚಾರ, ದಬ್ಬಾಳಿಕೆಯಿಂದ ನರಳುತ್ತಿರುತ್ತಾರೆ. ರಾಜಕೀಯ ನಾಯಕರಿಂದ ಹಿಡಿದು ಅಧಿಕಾರಿಗಳವರೆಗೆ ಎಲ್ಲರೂ ತಮ್ಮ ಸ್ವಾರ್ಥಕ್ಕಾಗಿ ಜನರನ್ನು ಬಳಸಿಕೊಳ್ಳುತ್ತಾರೆ. ಆ ಸಮಯದಲ್ಲಿ ಜನರ ನಡುವೆ ಒಬ್ಬ ವ್ಯಕ್ತಿ ಬೆಳೆಯುತ್ತಾನೆ, ಅವನೇ ಜನನಾಯಕನ್. ನಾಯಕನ ಪರಿಚಯ. ನಾಯಕನು ಮೊದಲು ರಾಜಕೀಯಕ್ಕೆ ದೂರವಾಗಿರುತ್ತಾನೆ. ಅವನು ಜನರ ಮಧ್ಯೆ ಬದುಕುವ, ಅವರ ನೋವುಗಳನ್ನು ಹತ್ತಿರದಿಂದ ನೋಡುವ ವ್ಯಕ್ತಿ. ರೈತರ ಸಂಕಷ್ಟ, ನಿರುದ್ಯೋಗ, ಬಡವರ ಮೇಲಿನ ಅನ್ಯಾಯ ಇವೆಲ್ಲವೂ ಅವನ ಮನಸ್ಸಿನಲ್ಲಿ ಕುದಿಯುತ್ತಿರುತ್ತದೆ. ನ್ಯಾಯ ಕೇಳಿದರೆ ಸಿಗದ ದೇಶದಲ್ಲಿ ಹೋರಾಟವೇ ಉತ್ತರ ಎಂಬ ಭಾವನೆ ಅವನೊಳಗೆ ಬೆಳೆದಿರುತ್ತದೆ. Villain entry. ಊರಿನ ಮೇಲೆ ಹಿಡಿತ ಹೊಂದಿರುವ ಪ್ರಭಾವಿ ರಾಜಕಾರಣಿ ಮತ್ತು ಅವನ ಗ್ಯಾಂಗ್ ಜನರನ್ನು ಬೆದರಿಸಿ, ಭೂಮಿ ಕಬಳಿಸಿ, ಹಣ ಲೂಟಿ ಮಾಡುತ್ತಿರುತ್ತಾರೆ. ಯಾರು ಧ್ವನಿ ಎತ್ತಿದರೂ ಅವರ ಜೀವನವೇ ನರಕವಾಗುತ್ತದೆ. ನಾಯಕನು ಇದನ್ನು ಪ್ರಶ್ನಿಸಿದಾಗ ಅವನನ್ನು ಮೌನಗೊಳಿಸಲು ಯತ್ನಿಸುತ್ತಾರೆ. ಅಲ್ಲಿಂದಲೇ ಕತೆ ತಿರುವು ಪಡೆಯುತ್ತದೆ. ನಾಯಕನ ಬದಲಾವಣೆ. ಮೊದಲಿಗೆ ಶಾಂತಿಯ ಮಾರ್ಗದಲ್ಲಿ ಹೋಗಲು ಯತ್ನಿಸಿದ ನಾಯಕ ಪದೇ ಪದೇ ಸೋಲು ಕಾಣುತ್ತಾನೆ. ಕಾನೂನು, ವ್ಯವಸ್ಥೆ ಎಲ್ಲವೂ ಶಕ್ತಿಶಾಲಿಗಳ ಕೈಯಲ್ಲಿ ಆಟಿಕೆ ಆಗಿರುವುದನ್ನು ಅರಿಯುತ್ತಾನೆ. ಒಂದು ದೊಡ್ಡ ಅನ್ಯಾಯ, ನಿರಪರಾಧ ವ್ಯಕ್ತಿಯ ಹತ್ಯೆ ನಾಯಕನ ಜೀವನವನ್ನೇ ಬದಲಿಸುತ್ತದೆ. ನಾನು ಒಬ್ಬನೇ ನಿಂತರೆ ಸೋಲು, ಆದರೆ ಜನ ನನ್ನ ಜೊತೆ ನಿಂತರೆ ಗೆಲುವು. ಇಲ್ಲಿ ಜನ ನಾಯಕನ ಹುಟ್ಟು. ಜನರ ಹೋರಾಟ. ನಾಯಕನು ಜನರನ್ನು ಸಂಘಟಿಸುತ್ತಾನೆ. ಭಯದಿಂದ ಮೌನವಾಗಿದ್ದವರು ಈಗ ಧೈರ್ಯ ಪಡೆಯುತ್ತಾರೆ. ರೈತರು, ಯುವಕರು, ಮಹಿಳೆಯರು ಎಲ್ಲರೂ ಒಂದಾಗಿ ನಿಂತು ಅನ್ಯಾಯದ ವಿರುದ್ಧ ಹೋರಾಟ ಶುರು ಮಾಡುತ್ತಾರೆ. ವಿಲನ್ ಇದನ್ನು ರಾಜಕೀಯ ಗಲಭೆ, ದೇಶದ್ರೋಹ ಎಂದು ತಿರುಗಿಸಿ ಹೇಳುತ್ತಾನೆ. ನಾಯಕನ ಮೇಲೆ ಕೇಸ್ಗಳು, ಬಂಧನ, ಹಲ್ಲೆ ಎಲ್ಲವೂ ನಡೆಯುತ್ತದೆ. ಆದರೂ ನಾಯಕ ಮುರಿಯುವುದಿಲ್ಲ. ಭಾವನಾತ್ಮಕ ಕ್ಷಣಗಳು. ಜೈಲಿನಲ್ಲಿ ಇದ್ದರೂ ನಾಯಕನ ಮಾತುಗಳು ಜನರ ಹೃದಯ ತಲುಪುತ್ತವೆ. ತಾಯಿಯ ಆಶೀರ್ವಾದ, ಜನರ ನಂಬಿಕೆ ಇವೆಲ್ಲವೂ ಅವನ ಶಕ್ತಿಯಾಗುತ್ತವೆ. ನಾಯಕನಿಗೆ ಅಧಿಕಾರ ಬೇಕಾಗಿಲ್ಲ, ಜನರ ನಂಬಿಕೆ ಸಾಕು. ಈ ಡೈಲಾಗ್ ಸಿನಿಮಾದ ಆತ್ಮ. ಕ್ಲೈಮ್ಯಾಕ್ಸ್. ಕೊನೆಗೆ ಜನರ ಒತ್ತಡ, ಸತ್ಯದ ಶಕ್ತಿ, ನಾಯಕನ ತ್ಯಾಗ ಎಲ್ಲವೂ ಸೇರಿ ವಿಲನ ಸಾಮ್ರಾಜ್ಯ ಕುಸಿಯುತ್ತದೆ. ಭ್ರಷ್ಟಾಚಾರ ಬಹಿರಂಗವಾಗುತ್ತದೆ. ನಾಯಕನು ಅಧಿಕಾರಕ್ಕೆ ಬರುತ್ತಾನೆಯೇ ಅಥವಾ ಮತ್ತೆ ಜನರ ನಡುವೆ ಒಬ್ಬ ಸಾಮಾನ್ಯನಾಗಿ ಉಳಿಯುತ್ತಾನೆಯೇ? ಕಥೆಯ ಅಂತ್ಯದಲ್ಲಿ ನಾಯಕ ಒಂದು ಮಾತು ಹೇಳುತ್ತಾನೆ: ನಾನು ನಾಯಕನಲ್ಲ, ನೀವು ಎಲ್ಲರೂ ನಾಯಕರು. The end. Thanks for watching. Please send feedback, like and comment, subscribe me, follow ಮಾಡಿ. ನಿಮಗೆ ಯಾವ ಸಿನಿಮಾದ ಸಾರಾಂಶ ಬೇಕು ಅಂತ ತಿಳಿಸಿ, ನಾನು ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಧನ್ಯವಾದಗಳು.